ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಸಾಮಾನ್ಯ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಮಾನಾರ್ಥಕ ಪದಗಳು ಅಂತಕ್ಕಂಥ ವಿಷಯದ ಮೇಲೆ ನೋಡ್ತಾ ಬಂದಿದ್ದೀವಿ. ಇದು ಭಾಗ ಎರಡು ಆಗಿರುತ್ತೆ. ಭಾಗ ಒಂದು ಯಾರು ನೋಡಿಲ್ಲ, G S S study circle ಪ್ಲೇಲಿಸ್ಟ್ನಲ್ಲಿರುತ್ತೆ, ದಯವಿಟ್ಟು ಅದನ್ನು ನೋಡಿ. ಯಾಕಂದರೆ ಮೊದಲನೇದಾಗಿ ಈ ಒಂದು ಟಾಪಿಕ್ ಮೇಲೆ ಸಮಾನಾರ್ಥಕ ಪದಗಳ ಮೇಲೆ ಪ್ರಶ್ನೆಗಳು ಯಾವ ರೀತಿ ಪರೀಕ್ಷೆಯಲ್ಲಿ ಕೇಳ್ತಾರೆ ಅಂತಕ್ಕಂಥದ್ದು ಪ್ರಶ್ನೆಯೊಂದಿಗೆ ಒಂದಿಷ್ಟು ಸಮಾನಾರ್ಥಕ ಪದಗಳನ್ನು ನೋಡ್ತಾ ಬಂದಿದ್ದೀವಿ. ಹಾಗೆ ಇದು ಮುಂದುವರೆದ ಭಾಗವಾಗಿ ಇನ್ನಷ್ಟು ಸಮಾನಾರ್ಥಕ ಪದಗಳನ್ನು ಮುಂದುವರೆದ ನೋಡ್ತಾ ಹೋಗೋಣ. ಇಲ್ಲಿ ಭಾಗ ಎರಡಾಗಿರುತ್ತೆ. ಎಸ್, ನೋಡೋಣ. ಮೊದಲನೇದಾಗಿ ಅಂತರ್ಧಾನ ಅಂತೇಳಿ ಕರೆಯಲಾಗ್ತದೆ. ಅಂತರ್ಧಾನದ ಸಮಾನಾರ್ಥಕ ಪದಗಳು ಯಾವುದು ಕೇಳಿದ್ರೆ, ಎಸ್, ಕಣ್ಮರೆಯಾಗು, ಮಾಯವಾಗು ಅಂತಕ್ಕಂಥ ಅರ್ಥವನ್ನು ಕೊಡ್ತಕ್ಕಂಥದ್ದು. ಎಸ್, ಸೆಕೆಂಡ್ ನೋಡೋಣ, ಅನಾಹುತ. ಅನಾಹುತ ಅಂದರೆ ಅದರ ಸಮಾನಾರ್ಥಕ ಪದ ತೊಂದರೆ, ಅಪಾಯ ಅಂತಕ್ಕಂಥದ್ದು ಸೂಚಿಸುತ್ತದೆ. ಇನ್ನು ಕೊಳಕು ಅಂತಕ್ಕಂಥದ್ದು. ಕೊಳಕು ಅಂದರೆ ಮಲಿನವಾಗು ಅಥವಾ ಗಲೀಜು ಅಂತಕ್ಕಂಥದ್ದು ಅರ್ಥವನ್ನು ಕೊಡ್ತಕ್ಕಂಥದ್ದು ಅಥವಾ ಅದಕ್ಕೆ ಸಮಾನ ಸಮಾನವಾದ ಪದವಾಗಿರ್ತಕ್ಕಂಥದ್ದು. ಗುಳ್ಳೆ. ಗುಳ್ಳೆ ಬೊಬ್ಬೆ ಅಥವಾ ಬೊಕ್ಕೆ ಅಂತ ಕರಿತೀವಿ. ಒಂದು ಕಠಿಣವಾದ ಕೆಲಸವನ್ನು ಮಾಡಿದ ತಕ್ಷಣ ಕೈಗಳಿಗೆ ಬೊಬ್ಬೆ ಬರ್ತಕ್ಕಂಥದ್ದು ಆ ಗುಳ್ಳೆ ಅಂತೇಳಿ ಕೆಲವೊಂದು ಆಡು ಭಾಷೆಯಲ್ಲಿ ಕರೀತಾರೆ ಅಥವಾ ಬೊಬ್ಬೆ ಅಂತಲೂ ಕೂಡ ಕರೆಯಲಾಗುತ್ತದೆ. ಇನ್ನು ಚಿಕಿತ್ಸೆ. ಚಿಕಿತ್ಸೆಗೆ ಏನಂತ ಕರೆಯಲಾಗ್ತದೆ ಅಂದರೆ ಆರೈಕೆ, ಶುಶ್ರೂಷೆ ಅಂತೇಳಿ ಕರೆಯಲಾಗ್ತದೆ. ಶುಶ್ರೂಷೆ ಅಂಥೇಳಿ ಕರೆಯಲಾಗುತ್ತದೆ. ಚಿಕಿತ್ಸೆಗೆ ಆರೈಕೆ ಮತ್ತು ಶುಶ್ರೂಷೆ ಅಂಥೇಳಿ ಸಮಾನಾರ್ಥಕ ಪದಗಳನ್ನು ಗುರುತಿಸಬಹುದು. ಎಸ್, ಮುಂದುವರೆದು ನೋಡ್ತಾ ಹೋಗೋಣ. ವೀಕ್ಷಿಸು ಅಂತಕ್ಕಂಥ ಒಂದು ಸಮಾನ ಪದಕ್ಕೆ ನೋಡ್ತಾ ಹೋಗೋಣ. ವೀಕ್ಷಿಸು ಅಂದರೆ ನೋಡು, ಅವಲೋಕಿಸು ಅಂತಕ್ಕಂಥ ಅರ್ಥವನ್ನು ನೀಡಲಾಗಿದೆ. ಇನ್ನು ಗಗನ ಅಂತಕ್ಕಂಥ ಒಂದು ಪದ ಆಕಾಶ, ಆಗಸ, ಬಾನು ಅಂತಕ್ಕಂಥ ಅರ್ಥವನ್ನು ಕೊಡ್ತಕ್ಕಂಥದ್ದು. ಇನ್ನು ನೋಡ್ತೀವಿ ತೀರ. ತೀರ ಅಂದರೆ ದಡ ಅಂತಕ್ಕಂಥದ್ದು. ಇದು ನದಿಯಾಗಿರ್ಬೋದು, ಸಮುದ್ರ ದಂಡೆಯಲ್ಲಿ ತೀರ ಅಂತೇಳಿ ಕರೆಯಲಾಗ್ತದೆ, ಅದಕ್ಕೆ ದಡ ಅಂತಲೂ ಕೂಡ ಕರೆಯಲಾಗ್ತದೆ. ಇನ್ನು ಪ್ರೋತ್ಸಾಹಿಸು ಅಂತಕ್ಕಂಥದ್ದು, ಹುರಿದುಂಬಿಸು, ಉತ್ತೇಜನ ಅಂತಕ್ಕಂಥದ್ದು. ಯಾವುದೇ ಒಂದು ಕ್ರೀಡೆಗಳಲ್ಲಿ ಆಡ್ತಕ್ಕಂಥ ಕ್ರೀಡಾಭಿ ಕ್ರೀಡಾಭಿಮಾನಿಗಳು ಪ್ರೋತ್ಸಾಹವನ್ನು ನೀಡ್ತಕ್ಕಂಥದ್ದು, ಹುರಿದುಂಬಿಸ್ತಕ್ಕಂಥದ್ದು, ಚಪ್ಪಾಳೆಗಳ ಮೂಲಕ ಅವ ಕಲಾವಿದರಿಗೆ ಒಂದು ಪ್ರೋತ್ಸಾಹವನ್ನು ನೀಡ್ತಕ್ಕಂಥದ್ದು. ಎಸ್, ದುಡಿಮೆ ಅಂತಕ್ಕಂಥದ್ದು ಅರ್ಥಕ್ಕೆ ಸಮಾನ ಪದ ನೋಡೋದಾದರೆ ಕೆಲಸ ಅಥವಾ ಸಂಪಾದನೆ ಅಂತಕ್ಕಂಥ ಎರಡು ಅರ್ಥವನ್ನು ಕೊಡ್ತಕ್ಕಂಥದ್ದು. ದುಡಿಮೆ, ಕೆಲಸ ಮತ್ತು ಸಂಪಾದನೆ ಸಮಾನವಾದ ಪದಗಳಾಗಿವೆ.
ಎಸ್, ನೋಡ್ತಾ ಹೋಗೋಣ. ಹಾಗೆ ಗರಿಮೆ ಅಂತಕ್ಕಂಥ ಒಂದು ಸಮಾನ ಪದ, ಇದಕ್ಕೆ ಸಮಾನ ಅರ್ಥಗಳನ್ನು ನೀಡ್ತಕ್ಕಂಥ ಪದಗಳನ್ನು ನೋಡೋದಾದರೆ ಗರಿಮೆ ಅಂದರೆ ಹೆಮ್ಮೆ ಅಥವಾ ಹಿರಿಮೆ ಅಂತಕ್ಕಂಥ ಅರ್ಥವನ್ನು ಕೊಡ ಕೊಡ್ತಕ್ಕಂಥದ್ದು. ಕಸುಬು ಅಂದರೆ ಕೆಲಸ, ಉದ್ಯೋಗ ಅಂತಕ್ಕಂಥದ್ದು. ಕಸುಬು ಅಂತ ಕರೆಯಲಾಗ್ತದೆ, ಉದ್ಯೋಗ ಅಥವಾ ಕೆಲಸ ಅಂತಲೂ ಕೂಡ ಕರೆಯಲಾಗ್ತದೆ. ರೈತ ಅಂತಕ್ಕಂಥದ್ದು ಪದ ಬೇಸಾಯ ಮಾಡುವವರು ಅಂತಕ್ಕಂಥ ಒಂದು ಸಮಾನ ಅರ್ಥವನ್ನು ಕೊಡ್ತಕ್ಕಂಥದ್ದು. ನೆರವು, ಎಸ್, ನೆರವು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಸಹಾಯ, ಬೆಂಬಲ, ಆಧಾರ ಅಂತಕ್ಕಂಥದ್ದು. ನೀವು ಯಾರಿಗಾದರೂ ಒಂದು ಸಹಾಯ ಮಾಡಿದ್ರೆ ಅದು ನೆರವು ಅಂತಕ್ಕಂಥನೂ ಕರೆಯಲಾಗ್ತದೆ, ಬೆಂಬಲ ಅಥವಾ ಸಹಾಯ, ಆಧಾರ ಅಂತಲೂ ಕೂಡ ಕರೆಯಲಾಗುತ್ತದೆ. ಸಲಹು ಅಂತಕ್ಕಂಥ ಒಂದು ಪದ ಇದೆ. ಸಲಹು ಅಂದರೆ ಕಾಪಾಡು, ರಕ್ಷಿಸು ಅಂತಕ್ಕಂಥ ಅರ್ಥವನ್ನು ಕೊಡಲಾಗುತ್ತದೆ. ಎಸ್, ಸಮಾನ ಪದ ಸಲಹು ಅಂತಕ್ಕಂಥದ್ದಕ್ಕೆ ಕಾಪಾಡು, ರಕ್ಷಿಸು ಅಂತಕ್ಕಂಥದ್ದು. ಕೊಯ್ಯಿ ಅಂತಕ್ಕಂಥ ಪದವನ್ನು ಬಳಸಲಾಗ್ತದೆ, ಕತ್ತರಿಸು ಅಂತಕ್ಕಂಥ ಒಂದು ಅರ್ಥವನ್ನು ನೀಡಲಾಗ್ತದೆ. ಕೊಯ್ಯಿ ಅಂದರೆ ಕತ್ತರಿಸು. ಎಸ್, ಸೀಳು ಹುಡುಕು, ಸೀಳು ಹುಡುಕು ಅಂತಕ್ಕಂಥ ಪದ ಶೋಧಿಸು, ಅರಸು ಅಂತಕ್ಕಂಥ ಅರ್ಥವನ್ನು ಕೊಡಲಾಗಿದೆ. ಸೀಳು ಹುಡುಕು ಅಂತಕ್ಕಂಥದ್ದು ಶೋಧಿಸು, ಅರಸು ಅಂತಕ್ಕಂಥ ಒಂದು ಸಮಾನ ಪದಗಳಾಗಿವೆ. ತವಕಿಸು, ಎಸ್, ತವಕಿಸು ಅಂದರೆ ಆತುರ ಪಡು ಅಂತಕ್ಕಂಥ ಅರ್ಥ ನೀಡಲಾಗಿದೆ. ಹಲ ಅಂದರೆ ಹಲ ಅಂತಕ್ಕಂಥ ಪದಕ್ಕೆ ಸಮಾನ ಪದ ನೇಗಿಲು ಅಂತಕ್ಕಂಥ ಪದ ಇಲ್ಲಿ ನೀಡಲಾಗಿದೆ. ಪರೀಕ್ಷೆಯಲ್ಲಿ ನೇಗಿಲಿನ ಸಮಾನಾರ್ಥಕ ಪದವನ್ನು ಕೆಳಗೆ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಗುರುತಿಸಿ ಅಂದರೆ ಹಲ ಅಂತ ಕೊಟ್ಟರೆ ಕನ್ಫ್ಯೂಸ್ ಆಗ್ತದೆ, ಗೊತ್ತಿರಲ್ಲ. ಕೆಲವು ಬಳಕೆಗೆ ನಾವು ಆಡು ಭಾಷೆಯಲ್ಲಿ ಅಥವಾ ದಿನನಿತ್ಯಗಳಲ್ಲಿ ಆ ಪದಗಳ ಬಳಸಿರುವುದಿಲ್ಲ, ಆ ಸಂದರ್ಭದಲ್ಲಿ ಕನ್ಫ್ಯೂಸ್ ಆಗ್ತಕ್ಕಂಥದ್ದು. ಅದಕ್ಕೆ ಪದಗಳ ಒಂದು ಜ್ಞಾನ ನಮ್ಮಲ್ಲಿದ್ದರೆ ನಾವು ಪರೀಕ್ಷೆಯಲ್ಲಿ ಆರಾಮಾಗಿ ಆ ಪ್ರಶ್ನೆಗೆ ಉತ್ತರಿಸಬಹುದು ಅಂತಕ್ಕಂಥದ್ದು. ಹಲ ಅಂದರೆ ನೇಗಿಲು ಅಂತಕ್ಕಂಥ ಅರ್ಥವನ್ನು ಕೊಡ್ತಕ್ಕಂಥದ್ದು. ಇನ್ನು ಮೆಚ್ಚುಗೆ ಅಂತಕ್ಕಂಥ ಒಂದು ಸಮಾನ ಪದ ಇದಕ್ಕೆ ನೋಡ್ತಾ ಹೋಗೋಣ. ಒಪ್ಪಿಗೆ, ಸಂತೋಷ ಅಂತಕ್ಕಂಥ ಅರ್ಥವನ್ನು ನೀಡಲಾಗಿದೆ. ಇರಿಸು, ಎಸ್, ಇರಿಸು, ಇಡು, ಹೇರು ಅಂತಕ್ಕಂಥ ಅರ್ಥವನ್ನು ನೀಡಲಾಗುತ್ತದೆ. ಕಲುಷಿತ ಅಂತಕ್ಕಂಥ ಒಂದು ಪದ ಇದಕ್ಕೆ ಸಮಾನ ಅರ್ಥ ನೋಡೋದಾದರೆ ಕದಡಿದ, ಕದಡಿದ, ಮಲಿನ ಅಂತಕ್ಕಂಥ ಎರಡು ಅರ್ಥವನ್ನು ನೀಡಲಾಗಿದೆ. ಎಸ್, ನೆಕ್ಸ್ಟ್ ನೋಡೋಣ. ಹಾಗೆ ಉಡುಗೆ ಅಂತಕ್ಕಂಥ ಒಂದು ಸಮಾನ ಪದ, ಇದಕ್ಕೆ ಉಡುಪು ಅಂತಲೂ ಕೂಡ ಕರೆಯಲಾಗಿದೆ. ಸ್ಪರ್ಧೆ, ಇದಕ್ಕೆ ಪೈಪೋಟಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಒಪ್ಪಂದ, ಒಪ್ಪಂದ ಅಂದರೆ ಸಮ್ಮತಿ, ಒಮ್ಮತ ಅಂತಕ್ಕಂಥ ಎರಡು ಅರ್ಥವನ್ನು ಇಲ್ಲಿ ನೀಡಲಾಗಿದೆ. ಅದೇ ರೀತಿ ಅರಿವು ಅಂತಕ್ಕಂಥದ್ದು, ಅರಿವು ಅಂದರೆ ತಿಳುವಳಿಕೆ ಅಂತಲೂ ಕೂಡ ಇದನ್ನು ಸಮಾನವಾದ ಅರ್ಥವನ್ನು ನೀಡ್ತಕ್ಕಂಥ ಪದಗಳು.
ಇನ್ನು ಮಾರಕ, ಮಾರಕ ಅಂದರೆ ತೊಂದರೆ, ಅಪಾಯ ಅಂತಕ್ಕಂಥದ್ದು ಎರಡು ಅರ್ಥವನ್ನು ನೀಡಲಾಗಿದೆ. ಮಾರಕ ಅಂದರೆ ತೊಂದರೆ, ಅಪಾಯ ಅಂತಕ್ಕಂಥ ಒಂದು ಸಮಾನ ಪದಗಳು. ಮುಖ ಅಂತೇಳಿ ಕರಿತೀವಿ. ವದನ, ಮೊಗ, ಮೊರೆ ಅಂತಕ್ಕಂಥ ಅರ್ಥವೂ ಕೂಡ ಈ ಮುಖ ಪದಕ್ಕೆ ಸಮಾನವಾಗಿರ್ತಕ್ಕಂಥದ್ದು. ಎಸ್, ಯುದ್ಧ ಅಂತಕ್ಕಂಥದ್ದು ನೋಡ್ತೀವಿ. ಕದನ, ರಣ, ಸಮರ ಅಂತಕ್ಕಂಥದ್ದು ಮೂರು ಪದಗಳು. ಯುದ್ಧಕ್ಕೆ ಮೂರು ಸಮಾನ ಪದಗಳು ಯಾವುದಂದರೆ ಕದನ, ರಣ, ಸಮರ ಅಂತಕ್ಕಂಥದ್ದು. ಎಸ್, ಹಾಗೆ ನೋಡ್ತಾ ಹೋಗೋಣ. ರಕ್ತ ಅಂತಕ್ಕಂಥ ಒಂದು ಪದ, ನೆತ್ತರ, ರುಧಿರ ಅಂತೇಳಿ. ರುಧಿರ ಅಂದರೆ ಒಂದು ಸಮಾನ ಪದಕ್ಕೆ ರಕ್ತ ಅಂತೇಳಿ ಕರೆಯಲಾಗ್ತದೆ. ರಾಜ ಅಂತ ನೋಡ್ತಿದ್ವಿ. ರಾಜ ಅಂದರೆ ದೊರೆ, ನೃಪ, ಭೂಮಿಪ, ಅರಸ ಅಂತೇಳಿ ಕೂಡ ಕರೆಯಲಾಗ್ತದೆ. ರಾಜನಿಗೆ ಇರ್ತಕ್ಕಂಥ ಸಮಾನ ಅರ್ಥಗಳು ಕೊಡ್ತಕ್ಕಂಥ ಪದಗಳು ದೊರೆ, ನೃಪ, ಭೂಮಿಪ, ಅರಸ ಅಂತಕ್ಕಂಥದ್ದು. ಸರಿ, ನೆಕ್ಸ್ಟ್ ರೋಮ. ರೋಮ ಅಂದರೆ ಕೂದಲು, ಕೇಶ ಅಂತಕ್ಕಂಥ ಅರ್ಥವನ್ನು ನೀಡ್ತಕ್ಕಂಥ ಪದಗಳಾಗಿವೆ. ಲೋಕ ಅಂತಕ್ಕಂಥ ಒಂದು ಪದ. ಎಸ್, ಲೋಕ ಅಂದರೆ ಜಗತ್ತು, ಭೂಮಿ, ಪ್ರಪಂಚ ಅಂತಕ್ಕಂಥ ಸಮಾನ ಅರ್ಥವನ್ನು ನೀಡಲಾಗುತ್ತದೆ. ನೀವು ಯಾವುದೇ ಒಂದು ಕಾದಂಬರಿ, ಸಾಹಿತ್ಯ ಅಥವಾ ಕವಿಗಳನ್ನು ತೊಗೊಂಡ್ರೆ ಅವರದೇ ಆದ ಭಾಷೆಯಲ್ಲಿ ಆ ಒಂದು ಪದಗಳನ್ನು ಬಳಕೆ ಮಾಡಲಾಗ್ತದೆ, ಕನ್ನಡ ಪದಗಳನ್ನು ಅಂತ ಹೇಳಿ. ಲೋಚನ ಅಂತಕ್ಕಂಥ, ಎಸ್, ಲೋಚನ ಅಂದರೆ ಕಣ್ಣು, ನಯನ, ಅಕ್ಷಿ ಅಂತೇಳಿ ಕರೆಯಲಾಗ್ತದೆ. ಲೋಚನ ಒಂದು ಪದಕ್ಕೆ ಸಮಾನವಾದ ಪದಗಳು ಕಣ್ಣು, ನಯನ, ಅಕ್ಷಿ ಅಂತೇಳಿ ಕರೆಯಲಾಗುತ್ತದೆ. ಎಸ್, ಪರಿಮಳ ಅಂತಕ್ಕಂಥದ್ದು. ಪರಿಮಳ ಅಂದರೆ ಸುವಾಸನೆ ಅಂತ ಒಂದು ಅರ್ಥವನ್ನು ಕೂಡ ಕೊಡುತ್ತದೆ. ಉಸಿರು, ಪ್ರಾಣ, ಇಳೆ, ಭೂಮಿ ಅಂತಕ್ಕಂಥ ಅರ್ಥಗಳನ್ನು ಕೊಡಲಾಗಿದೆ. ಖುಷಿ ಅಂತಕ್ಕಂಥದ್ದು ಹಿಗು, ಹರ್ಷ ಅಂತಕ್ಕಂಥ ಎರಡು ಅರ್ಥವನ್ನು ಕೊಡ್ತಕ್ಕಂಥ ಪದಗಳಾಗಿವೆ. ಪದಾರ್ಥ, ಪದಾರ್ಥ ಅಂದರೆ ವಸ್ತುಗಳು ಅಥವಾ ವಸ್ತು ಅಂತೇಳಿ ಗುರುತಿಸಬಹುದು. ರಾಶಿ ಅಂತ ನೋಡ್ತೀವಿ. ಗುಂಪು, ಗುಪ್ಪೆ, ಸಮೂಹ. ರಾಶಿ ಅಂದರೆ ಗುಂಪು, ಗುಪ್ಪೆ, ಸಮೂಹಗಳಿಗೆ ಪದಗಳ ಅರ್ಥವನ್ನು ನೀಡ್ತಕ್ಕಂಥದ್ದು. ರಾಶಿಗೆ ಸಮಾನ ಅರ್ಥಗಳ ಅರ್ಥವನ್ನು ನೀಡ್ತಕ್ಕಂಥ ಪದಗಳಾಗಿವೆ. ರಿಪೇರಿ ಅಂತ ನೋಡ್ತೀವಿ. ಎಸ್, ರಿಪೇರಿ ಸರಿಪಡಿಸುವಿಕೆ ಅಂತೇಳಿ ಕರೆಯಲಾಗ್ತದೆ. ಸರಿಪಡಿಸುವಿಕೆ ಇನ್ನೊಂದು ಅರ್ಥದಲ್ಲಿ ರಿಪೇರಿ. S, next ಎಸ್, ಅನಿವಾರ್ಯ ಅಂತಕ್ಕಂಥ ಪದ ನೋಡ್ತಾ ಇದ್ದೀವಿ. ಅನಿವಾರ್ಯ, ತಪ್ಪಿಸಲಾಗದಂಥ ಒಂದು ಸನ್ನಿವೇಶಕ್ಕೆ ಅನಿವಾರ್ಯ ಅಂಥೇಳಿ ಕರೆಯಬಹುದು. ಅಪಾಯ, ಕೇಡು, ಹಾನಿ, ತೊಂದರೆ ಅಂತಕ್ಕಂಥ ಅರ್ಥವನ್ನು ನೀಡಲಾಗ್ತಕ್ಕಂಥದ್ದು ಸಮಾನ ಪದಗಳು. ತೋಚದೆ, ದಿಕ್ಕು ಕಾಣದೆ ಅಂತಲೂ ಕೂಡ ಕರೆಯ ಕರೆಯಬಹುದು. ಕಿಂಡಿ ಅಂತ ನೋಡ್ತೀವಿ. ಕಿಂಡಿ ಅಂದರೆ ರಂಧ್ರ, ತೂತು ಅಂಥೇಳಿ ಕೂಡ ಗುರುತಿಸಬಹುದು. ನಿತ್ಯ, ಎಸ್, ನಿತ್ಯ ಅಂದರೆ ಪ್ರತಿದಿನ, ಯಾವಾಗಲೂ ಅಂತಕ್ಕಂಥ ಸಮಾನ ಪದಗಳಾಗಿವೆ. ನೆಕ್ಸ್ಟ್ ನೆಕ್ಸ್ಟ್ ನೋಡೋಣ, ದವಸ ಅಂತಕ್ಕಂಥ ಒಂದು ಪದ. ದವಸ, ಧಾನ್ಯ, ಕಾಳು ಕಡ್ಡಿಗಳಂತನೂ ಕೂಡ ಕರೆಯಬಹುದು. ಅವಸರ, ಆತುರ ಅಂತಕ್ಕಂಥ ಪದ ಬಳಸಬಹುದು. ವನಜ ಅಂತಕ್ಕಂಥದ್ದು ತಾವರೆಯಾಗಿದೆ. ಬನ ಇಲ್ಲಿ ವನ ಅಂತಕ್ಕಂಥದ್ದಾಗಿರುತ್ತೆ. ನವ ಅಂತಕ್ಕಂಥ ಪದ ಒಂಬತ್ತು, ಹೊಸತು ಅಂತಕ್ಕಂಥ ಎರಡು ಪದಗಳ ಸಮಾನ ರೂಪವಾಗಿದೆ. ಇನ್ನು ನರ, ನರ ಅಂದರೆ ಮನುಷ್ಯ ಅಂತಕ್ಕಂಥ ಪದನೂ ಕೂಡ ಇಲ್ಲಿ ಬಳಸಬಹುದು. ಎಸ್, ಚಿಂತೆ ಅಂತಕ್ಕಂಥ ಒಂದು ಪದ, ಯೋಚನೆ, ದುಃಖ ಅಂತಕ್ಕಂಥ ಒಂದು ಸಮಾನ ಅರ್ಥಗಳನ್ನು ನೀಡ್ತಕ್ಕಂಥ ಸಮಾನ ಪದಗಳು. ಜಲಚರ, ನೀರಿನಲ್ಲಿ ವಾಸಿಸುವ ಜೀವಿಗಳಿಗೆ ಜಲಚರ ಅಂತೇಳಿ ಕರೆಯಲಾಗುತ್ತದೆ. ಜಲಚರ ಸಮಾನ ಅರ್ಥ ನೀರಿನಲ್ಲಿ ವಾಸಿಸುವ ಪ್ರಾಣಿಗಳು. ಇನ್ನು ತವಕ, ಆತುರ, ತರಾತುರಿ ಅಂತಕ್ಕಂಥದ್ದು. ಎಸ್, ಎಷ್ಟೊಂದು ತರಾತುರಿ ಮಾಡ್ತಾ ಇದೆಯಾ ಹೋಗೋಕ್ಕೆ ಅಂಥೇಳಿ ಪದಗಳ ಬಳಸ್ತಾರೆ. ಆತುರನೂ ಆಗಿರ್ಬೋದು, ತರಾತುರಿ, ತವಕ ಅಂಥೇಳಿ ಕರಿತೀವಿ. ಇನ್ನು ತಾಕೀತು, ಎಸ್, ತಾಕೀತು ಅಂತಕ್ಕಂಥದ್ದು ಕಟ್ಟಪ್ಪಣೆ, ಎಚ್ಚರಿಕೆ, ಎರಡು ಪದಗಳು. ತಾಕೀತು ಅಂತಕ್ಕಂಥಲ್ಲಿ ಕಟ್ಟಪ್ಪಣೆ, ಎಚ್ಚರಿಕೆ. ತುರಿಕೆ ಅಂತಕ್ಕಂಥದ್ದು ನವೆ, ಕೆರೆತ ಅಂತಕ್ಕಂಥ ಎರಡು ಪದಗಳು ಇಲ್ಲಿ ಬಳಸಬಹುದು. ದೌರ್ಜನ್ಯ, ಎಸ್, ದೌರ್ಜನ್ಯ, ದಬ್ಬಾಳಿಕೆ, ಹಿಂಸೆ ಅಂತಕ್ಕಂಥ ಎರಡು ಪದಗಳು ಸಮಾನ ರೂಪದಲ್ಲಿ ಇರತಕ್ಕಂಥವು. ಎಸ್, ಹಾಗೆ ನೋಡೋಣ, ಮೆಚ್ಚುಗೆ, ಬಹುಮಾನ ಅಂತಕ್ಕಂಥ ಎರಡು ಅರ್ಥವನ್ನು ನೀಡ್ತಕ್ಕಂಥ ಮೆಚ್ಚುಗೆಗೆ ಬಹುಮಾನ ಅಂತಕ್ಕಂಥ ಕೂಡ ಕರೆಯಬಹುದು. ಗಾಬರಿ, ಎಸ್, ಗಾಬರಿ ಅಂದರೆ ಹೆದರಿಕೆ ಅಂತಕ್ಕಂಥ ಸಮಾನ ಪದವಾಗಿದೆ. ಕ್ಷಮಿಸು ಅಂತಕ್ಕಂಥ ಪದ ನೋಡೋದಾದರೆ ಕ್ಷಮಿಸು, ಎಸ್, ಅಪರಾಧವನ್ನು ಮನ್ನಿಸು ಅಂತಕ್ಕಂಥದ್ದು. ಕ್ಷಮಿಸು ಪದದ ಅರ್ಥ ಮನ್ನಿಸು ಅಂತಕ್ಕಂಥದ್ದು ಕೂಡ ಆಗುತ್ತೆ. ಇನ್ನು ವೇಳೆ, ಕಾಲ ಹಾಗೆ ಸಮಯ ಅಂತ ಕೂಡ ಕರೆಯಬಹುದು. ಕಾಲ, ಸಮಯ, ವೇಳೆ ಇವು ಸಮಾನ ಪದಗಳು. ನೃಪ, ಎಸ್, ನೃಪ ಆವಾಗಲೇ ನೋಡಿದ್ದೀವಿ. ರಾಜ, ದೊರೆ, ಭೂಮಿಪ, ಅರಸ ಅಂತಕ್ಕಂಥದ್ದು. ಯಾವುದೇ ಪದಗಳ ಹಿಂದೆ ಮುಂದೆ ಮಾಡಿ ಕೊಟ್ಟರೂ ಕೂಡ ನಾವು ಆನ್ಸರನ್ನು ಸರಿಯಾಗಿರ್ತಕ್ಕಂಥದ್ದು ಹಾಕಬೇಕು. ಪತಾಕೆ ಅಂತಕ್ಕಂಥದ್ದು, ಎಸ್, ಪತಾಕೆ, ಧ್ವಜ, ಬಾವುಟ ಅಂತಕ್ಕಂಥವು ಎ ಮೂರು ಸಮಾನ ಪದಗಳಾಗಿವೆ. ಪತಾಕೆ, ಧ್ವಜ, ಬಾವುಟ.
ಎಸ್, ಮಗು ಅಂತಕ್ಕಂಥದ್ದು ನೋಡೋದಾದರೆ ಕಂದ, ಕೂಸು, ಹಸುಳೆ ಅಂತೇಳಿ ಕರಿತೀವಿ. ಇವು ಮೂರು ಪದಗಳು ಸಮಾನ ರೂಪದಲ್ಲಿರ್ತಕ್ಕಂಥದ್ದು, ಮಗು, ಕಂದ, ಕೂಸು, ಹಸುಳೆ ಅಂತಕ್ಕಂಥದ್ದು. ಎಸ್, ಮನ ಅಂತಕ್ಕಂಥದ್ದು ಮನಸ್ಸು, ಅಂತರಂಗ ಅಂತಕ್ಕಂಥ ಸಮಾನ ಪದಗಳಾಗಿವೆ. ಮನೆ, ಗೃಹ, ಎಸ್ ಗೃಹ, ಸದನ, ಆಲಯ, ನಿವಾಸ ಅಂಥೇಳಿ ಗುರುತಿಸಬಹುದು. ಮನೆಗೆ ಇರ್ತಕ್ಕಂಥ ಸಮಾನ ಪದಗಳು ಗೃಹ, ಸದನ, ಆಲಯ, ನಿವಾಸ. ಹಾಗೆ ನೋಡ್ತೀವಿ ಮರ ಅಂತಕ್ಕಂಥದ್ದು ವೃಕ್ಷತರು, ದ್ರುಮ, ಪಾದಪ ಅಂಥೇಳಿ ಗುರುತಿಸಬಹುದು. ಮೂರು ಪದಗಳು ವೃಕ್ಷತರು, ದ್ರುಮ, ಪಾದಪ ಅಂತಕ್ಕಂಥ. ಎಸ್, ಮಲೆ ಅಂತಕ್ಕಂಥ ನೋಡ್ತೀವಿ ಪರ್ವತ, ಬೆಟ್ಟ, ಶಿಖರ ಅಂತಕ್ಕಂಥದ್ದು. ಮೂರು ಪದಗಳು ಮಲೆ, ಪರ್ವತ, ಬೆಟ್ಟ, ಶಿಖರ. ಮಸ್ತಕ ಅಂತ ಕರಿತೀವಿ, ತಲೆ, ಬುದ್ಧಿ, ಶಿರ ಅಂತಕ್ಕಂಥ ಪದಗಳು ಕೂಡ ಸಮಾನ ರೂಪದಲ್ಲಿ ಇರ್ತಕ್ಕಂಥದ್ದು. ಎಸ್, ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ಸಮಾನಾರ್ಥಕ ಪದಗಳು ಅಂತಕ್ಕಂಥದ್ದು ಎರಡು ವಿಡಿಯೋಗಳಲ್ಲಿ ಸಂಪೂರ್ಣವಾಗಿ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಈ ಪ್ರಯತ್ನ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ, ಅವರಿಗೂ ಕೂಡ ಉಪಯುಕ್ತ ಆಗಲಿ ಅಂತಕ್ಕಂಥದ್ದು ನಮ್ಮ ಆಶಯ. ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.